ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಗುರುವಾರ, ಎಲ್ಲ ಕೆಲಸನೂ ಆಯಿತು ನಂದು. ಬೆಳಗ್ಗೆ 9 ಗಂಟೆ ಆಗಿದೆ. ಸ್ವಲ್ಪ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಯಾಕೆಂದರೆ ದೇವಸ್ಥಾನಕ್ಕೆ ಹೋಗಿ ಬರಬೇಕಾಗಿತ್ತು. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಅಲ್ಲಿ ಹೋಗಬೇಕು ಹೋಗಬೇಕು ಅಂತ ಹೇಳ್ಬಿಟ್ಟು, ಬಟ್ ಹೋಗೋಕ್ಕೆ ಆಗಿರಲಿಲ್ಲ ನನಗೆ. ಅದಕ್ಕೋಸ್ಕರ ಇವತ್ತು ಹೋಗಿ ಬರೋಣ ಅಂತಂದು ಹೇಳ್ಬಿಟ್ಟು ಬೆಳಗ್ಗೆನೇ ಸ್ವಲ್ಪ ಕೆಲಸ ಮಾಡ್ಕೊಂಡಿದ್ದೀನಿ. ಹೋಗಿ ಬರೋ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ವೀಡಿಯೋಗೆ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ಐಪ್ ಅಂತ ಬರುತ್ತೆ, ಐಪ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಮ್ಮನೇಲಿ ಚಿಕ್ಕದು ರಾಯರ ಫೋಟೋ ಇದೆ ಫ್ರೆಂಡ್ಸ್, ನೋಡಿ ಇಷ್ಟೇ ಚಿಕ್ಕದಿರೋದು. ಸೊ ಪೂಜೆ ಎಲ್ಲ ಆಯಿತು ರಾಯರದು. ಪೂಜೆ ಮುಗಿಸ್ಕೊಂಡು ಇವಾಗ ನಾನು ಹೊರಡ್ತಾ ಇದ್ದೀನಿ ದೇವಸ್ಥಾನಕ್ಕೆ. ನೋಡಿ ಫ್ರೆಂಡ್ಸ್, ಗುರುವಾರ ಆಗಿರೋದ್ರಿಂದ ಇವತ್ತು ರಾಯರ ಮಠಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಂದಿದ್ದೀನಿ ರಾಯರ ಮಠಕ್ಕೆ. ಅಂದರೆ ಈ ಕ್ಷೇತ್ರಕ್ಕೆ ಬರಬೇಕು ಅಂತ ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಬಟ್ ಆಗಿರಲಿಲ್ಲ ನನಗೆ. ಅಂದರೆ ಕೆಲವರೆಲ್ಲ ಹೇಳ್ತಾರೆ ಅಲ್ವಾ, ರಾಯರು ಅನುಗ್ರಹ ಮಾಡಿದ್ರೆ ಮಾತ್ರ ನಮ್ಗೆ ಹೋಗೋಕ್ಕಾಗೋದು, ನಾವು ಅಂದ್ಕೊಂಡಿದ್ದ ತಕ್ಷಣ ಹೋಗೋಕ್ಕಾಗೋದಿಲ್ಲ, ಅವರು ನಮಗೆ ಕರ್ಸ್ಕೋಬೇಕು ಅಂತ. ಅದೇ ಥರನೇ ನಾನು ತುಂಬ ದಿನ ಅಂದ್ಕೊಂಡಿದ್ದೀನಿ ಈ ಕ್ಷೇತ್ರಕ್ಕೆ ಹೋಗಬೇಕು ಅಂತ, ಬಟ್ ನನಗಾಗಿರಲೇ ಇಲ್ಲ. ಆದರೆ ಗುರುವಾರದ ದಿನ ರೆಡಿಯಾಗಿ ಬಂದೆ ನಾನು. ದಾರಿ ಗೊತ್ತಿರಲಿಲ್ಲ, ಎಲ್ಲಿ ಏನು ಯಾವುದು ನನಗೆ ಗೊತ್ತಿರಲಿಲ್ಲ. ಯೂಟ್ಯೂಬಲ್ಲಿ ವೀಡಿಯೋ ನೋಡಿ ತುಂಬ ದಿನದಿಂದ ಅಂದ್ಕೊಂಡಿದ್ದು ನಾನು. ಅದೇ ಥರ ಆ ಅಡ್ರೆಸ್ನ ತೊಗೊಂಡು ನಾನು ಮನೆಯಿಂದ ಹೊರಟೆ, ಬಂದೆ ನಾನು ದೇವಸ್ಥಾನಕ್ಕೆ. ನೋಡ್ತಾ ಇರ್ಬೋದು, ಇದು ಯಾವ ಊರಲ್ಲಿ ಬರುತ್ತೆ ಅಂದರೆ ಬೆಂಗಳೂರಲ್ಲೇ ಬರುತ್ತೆ ಫ್ರೆಂಡ್ಸ್ ಇದು. ಇದನ್ನು ಸೆಕೆಂಡ್ ಮಂತ್ರಾಲಯ ಅಂತ ಕೂಡ ಹೇಳ್ತಾರೆ ಇಲ್ಲಿ ಇರೋರೆಲ್ಲರೂ. ನಾವು ಒಂದು ಹರಕೆ ಮಾಡಿಕೊಂಡು ಒಂದು ತೆಂಗಿನಕಾಯಿ ಕಟ್ಟಿದ್ರೆ ಒಲಿತಾರೆ ರಾಯರು ಅಂತ ಹೇಳ್ತಾರೆ ಫ್ರೆಂಡ್ಸ್. ಇಲ್ಲಿ ಫಸ್ಟ್ ಟೈಮ್ ನಾನು ಬಂದಿರೋದು, ಇದೇ ಫಸ್ಟ್ ಟೈಮು. ಒಬ್ಬಳೇ ಬಂದಿದ್ದೀನಿ ನಾನು. ಅಡ್ರೆಸ್ನ ಯೂಟ್ಯೂಬಲ್ಲಿ ತೊಗೊಂಡ್ಬಿಟ್ಟು ನೋಡಿಕೊಂಡು ಒಬ್ಬಳೇ ಬಂದಿದ್ದೀನಿ. ತುಂಬ ದಿನದಿಂದನೂ ಅನ್ಕೋತಾ ಇದ್ದೆ. ಸೊ ಹಂಗಾಗಿ ನನಗೇನೋ ಸ್ವಲ್ಪ ಹೋಗಬೇಕು ಅಂತ ನಂಗೆ ತುಂಬ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನಾನು ಗುರುವಾರ ಬಂದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಅಂದರೆ ತೆಂಗಿನಕಾಯಿನ ಪೂಜೆ ಮಾಡಿ ಇಲ್ಲಿ ಕೊಡ್ತಾರೆ. ಸೊ ಅದನ್ನು ತೊಗೊಂಡು ಬಂದು ನಾವಿಲ್ಲಿ ಕಟ್ಬೋದು. ಮತ್ತು ದೀಪಗಳ್ನೂ ಅಷ್ಟೇ, ಪೂಜೆಗೆಲ್ಲ ದೀಪ ಇಷ್ಟು ದೀಪ ಅಂತ ಕೊಟ್ಟಿರ್ತಾರೆ. ಅದನ್ನು ನಾವು ತೊಗೊಂಡು ಬಂದು ಕಾಯಿ ಕಟ್ಬಿಟ್ಟು ಅವ್ರು ಹೇಳ್ದಷ್ಟು ದೀಪ ಎಲ್ಲ ತೊಗೊಂಡೋಗಿ ಬೆಳಗಿ ನಮಗೇನು ಹರಕೆ ಇರುತ್ತೆ ಆ ಹರಕೆನ ಒಪ್ಪಿಸ್ಬಿಟ್ಟು ಬಂದರೆ ಇಷ್ಟು ವಾರದಲ್ಲಿ, ಅಲ್ಲಿ ಹೇಳೋದೇನೆಂದರೆ 21 ವಾರ, 16 ವಾರ, 9 ವಾರ ಈ ಥರ ಅವ್ರು ಎಷ್ಟು ವಾರಗಳು ಹೇಳ್ತಾರೆ ಅಷ್ಟು ವಾರನೂ ಹೋಗಿ ನಾವು ಅಲ್ಲಿ ಪೂಜೆ ಮಾಡ್ಕೊಂಡು ಬಂದರೆ ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಎಷ್ಟು ತೆಂಗಿನಕಾಯಿಗಳನ್ನ ಕಟ್ಟಿದ್ರು ಅಂದರೆ ಫ್ರೆಂಡ್ಸ್, ಅಲ್ಲಿ ನೋಡ್ತಾ ಇರ್ಬೋದು ನೀವು. ಅಂದರೆ ಬರೀ ಗುರುವಾರ ಮಾತ್ರನಾ ಅಂದರೆ ಇಲ್ಲ ಫ್ರೆಂಡ್ಸ್, ಯಾವಾಗ ಬೇಕಿದ್ದರೂ ಹೋಗ್ಬೋದು. ಬಟ್ ಗುರುವಾರ ಸ್ವಲ್ಪ ತುಂಬ ರಶ್ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ಗುರುವಾರ ಶ್ರೇಷ್ಠವಾದ ವಾರ ಆಗಿರೋದ್ರಿಂದ ಎಲ್ಲರೂ ಗುರುವಾರನೇ ಬಂದು ದರ್ಶನ ಮಾಡ್ತಾರೆ. ನಾನು ಫಸ್ಟ್ ಟೈಮ್ ಹೋಗಿ ನೋಡಿದ್ರಿಂದ ನನಗೂ ಸ್ವಲ್ಪ ಇಷ್ಟೊಂದು ಜನ ಎಲ್ಲ ಇರ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಇಲ್ಲಿಗೆ ಬಂದ ಮೇಲೇ ಗೊತ್ತಾಗಿದ್ದು ನನಗೆ ಇಷ್ಟೊಂದೆಲ್ಲ ಜನ ಸೇರ್ಕೊಂಡಿದ್ದಾರೆ ಇಲ್ಲಿ ಅಂತಂದು ಹೇಳ್ಬಿಟ್ಟು. ಅಂದರೆ ನಾವು ಮಂತ್ರಾಲಯಕ್ಕೆ ಹೋದಾಗ ಯಾವ ಪ್ರತಿಫಲ ಸಿಗುತ್ತೆ ನಮಗೆ, ಅದೇ ಥರದ ಪ್ರತಿಫಲನ ಈ ದೇವಸ್ಥಾನಕ್ಕೆ ಹೋದ್ರೂ ಸಿಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಈ ಕ್ಷೇತ್ರ ಇರೋದು ಬೆಂಗಳೂರಲ್ಲೇ. ಅಡ್ರೆಸ್ಸು ಎಲ್ಲಿ ಬರುತ್ತಿದ್ದು ಅಂತೇಳಿದ್ರೆ ಇದನ್ನ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ ಅಂತ ಹೇಳ್ತಾರೆ. ಹೊನ್ನಗನಟ್ಟಿ ಅಂತ ಬರುತ್ತೆ. ಮಾಗಡಿ ಮುಖ್ಯ ರಸ್ತೆ, ತಾವರೆಕೆರೆ ಹೋಬ್ಳಿಲಿ ಬರುತ್ತೆ, ಬೆಂಗಳೂರಲ್ಲೇ. ಬಸ್ಸಿಗೇನು ಪ್ರಾಬ್ಲಮ್ ಇಲ್ಲ, ಮೆಜೆಸ್ಟಿಕ್ಕಿಂದನೂ ಹೋಗ್ಬೋದು, ಮಾರ್ಕೆಟಿಂದ ಕೂಡ ಹೋಗ್ಬೋದು. ಸೊ ತುಂಬ ರಶ್ ಇರುತ್ತೆ ಫ್ರೆಂಡ್ಸ್ ಇದು ಗುರುವಾರ ಹೋದರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ರಶ್ ಇತ್ತು, ತುಂಬ ರಶ್ ಇತ್ತು. ಅಂದರೆ ಅವರ ಶಕ್ತಿ ಎಷ್ಟಿದೆ ಅಂತಂದು ಹೇಳ್ಬಿಟ್ಟು ಈ ಜನಗಳನ್ನ ನೋಡಿದ್ರೇ ಗೊತ್ತಾಗುತ್ತೆ, ಅಷ್ಟು ರಶ್ ಇತ್ತು ಫ್ರೆಂಡ್ಸ್. ಕಾಲಿಡೋಕ್ಕೂ ಜಾಗ ಇರಲಿಲ್ಲ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಹೋಗಿದ್ರಿಂದ ನನಗೆ ಆ ಜನ ನೋಡೇನೆ ನನಗೇನು ಮಾಡಬೇಕು ಏನು ಗೊತ್ತಾಗಿಲ್ಲ ನನಗೆ. ಇಷ್ಟೊಂದು ರಶ್ ಇರುತ್ತೆ ಅಂತ ನಾನು ಖಂಡಿತ ಅಂದ್ಕೊಂಡೇ ಇರಲಿಲ್ಲ ಫ್ರೆಂಡ್ಸ್. ಅಲ್ಲಿ ಹೋದ್ಮೇಲೇ ಗೊತ್ತಾಗಿದ್ದು ಇಷ್ಟೊಂದು ಜನಸಾಗರನ ಅಂತಂದು ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು. ಜೊತೆಗೆ ದರ್ಶನ ಎಲ್ಲ ಮುಗಿದ ಮೇಲೆ ಪ್ರಸಾದ ಕೂಡ ಕೊಡ್ತಾರೆ ಅಲ್ಲಿ. ಆಮೇಲೆ ನಾನು ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಪ್ರಸಾದ ತೊಗೊಳ್ಳೋಣ ಅಂತ ಹೋದೆ. ನೋಡ್ತಾ ಇರ್ಬೋದು, ಇದೇ ಪ್ರಸಾದ. ಅಲ್ಲಿಂದ ಪ್ರಸಾದ ಎಲ್ಲ ತೊಗೊಂಡು ತಿಂದ್ಬಿಟ್ಟು ನಾನು ಅಲ್ಲಿಂದ ಮನೆಗೆ ಬಂದೆ. ತುಳಸಿ ಬೇರೆ ಕೊಡ್ತಾರೆ ಫ್ರೆಂಡ್ಸ್ ಅಲ್ಲಿ. ಆ ತುಳಸಿನ ತೊಗೊಂಡು ಮನೆಗೆ ಬಂದೆ ನಾನು. ನೋಡ್ತಾ ಇರ್ಬೋದು, ಇದೇ ತುಳಸಿನೇ. ಅಲ್ಲಿ ಹೋಗಿರೋರೆಲ್ರಿಗೂ ನಾವು ಪೂಜೆಗೆಲ್ಲ ತೊಗೊಂಡೋಗಿ ಕೊಡ್ತೀವಿ ಅಲ್ವಾ, ಸೊ ಅದನ್ನು ಪೂಜೆ ಮಾಡಿಬಿಟ್ಟು ಮತ್ತೆ ನಮಗೆ ಬೇಕು ಅಂತ ಕೇಳಿದ್ರೆ ವಾಪಸ್ಸು ಸ್ವಲ್ಪ ತುಳಸಿನ ಕೊಡ್ತಾರೆ ನಮಗೆ.
ನೋಡಿ ಫ್ರೆಂಡ್ಸ್, ಅಲ್ಲಿಂದ ತುಳಸಿ ಎಲ್ಲ ತೊಗೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ ಫ್ರೆಂಡ್ಸ್. ಅಂದರೆ ಇಷ್ಟೊತ್ತಾಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಯಾಕೆಂದರೆ ಪೂಜೆಗೆ ಹೋಗೋದಲ್ವ, ಹಂಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬೇಗ ಬರೋಣ ಅಂತ ಹೋಗಿದ್ದು. ಬಟ್ ಇಷ್ಟೊಂದೆಲ್ಲ ಟೈಮ್ ಆಗುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ. 4 ಗಂಟೆ ಆಗೋಗಿತ್ತು. ಸರಿ ಅಂದ್ಬಿಟ್ಟು ಅಲ್ಲಿ ಸ್ವಲ್ಪ ಪ್ರಸಾದ ಎಲ್ಲ ತಿನ್ಕೊಂಡು ಬಂದಿದ್ದೆ ನಾನು ಮನೆಗೆ. ಮನೆಗೆ ಬರೋ ಅಷ್ಟರಲ್ಲಿ 4 ಗಂಟೆ ಆಗೋಯಿತು. ಮನೆ ಹತ್ರನೂ ಇದೆ ಫ್ರೆಂಡ್ಸ್, ನಮಗೆ ರಾಯರು ದೇವಸ್ಥಾನಗಳಿದೆ. ಬಟ್ ಇದು ನಮಗೆ ತುಂಬ ದೂರ ಆಗುತ್ತೆ. ಆದ್ರೂ ನನಗೆ ಯೂಟ್ಯೂಬಲ್ಲೆಲ್ಲ ನಾನು ಇದ್ರ ಬಗ್ಗೆ ನೋಡಿದಾಗ ಮನೆ ಯಾವುದೇ ಸಮಸ್ಯೆ ಆಗಿರ್ಬೋದು, ಅಥವಾ ಮದುವೆ ಆಗಿಲ್ಲ, ಮನೇಲಿ ಮಕ್ಕಳಾಗದೇ ಇರೋ ಸಮಸ್ಯೆ ಆಗಿರ್ಬೋದು, ಈ ಥರ ಎಲ್ಲ ಯೂಟ್ಯೂಬಲ್ಲಿ ತೋರಿಸ್ತಾಯಿದ್ರು. ಆಮೇಲೆ ಮನೇಲಿ ಏನೇ ಪ್ರಾಬ್ಲಮ್ ಆಗಿರ್ಬೋದು, ಅಲ್ಲೋಗಿ ಒಂದು ಕಾಯಿ ಕಟ್ಟಿ ಬಂದರೆ ತುಂಬ ಒಳ್ಳೆಯದಾಗುತ್ತೆ, ಇಷ್ಟು ವಾರದಲ್ಲೇ ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗುತ್ತೆ ಅಂತ ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ ನಾನು. ನಾನು ಕೂಡ ಕಾಯಿ ಕಟ್ಟಿ ಬರೋಣ ಅಂತಂದು ಹೇಳ್ಬಿಟ್ಟು ಹೋಗಿದ್ದಿದ್ದು. ಬಟ್ ಆ ಜನ, ಆ ರಶ್ಗೆ ನಮ್ಗೆ ಅಕ್ಷತೆ ಕೂಡ ಸಿಕ್ಕಲಿಲ್ಲ ಫ್ರೆಂಡ್ಸ್. ಅದು ಮೋಸ್ಟ್ಲಿ ನಮ್ಮ ದುರದೃಷ್ಟ ಅಂತ ಹೇಳ್ಬೋದು. ಎಷ್ಟೋ ಜನಕ್ಕೆ ಅಕ್ಷತೆ ಕೂಡ ಸಿಕ್ಕಲಿಲ್ಲ ನಮಗೆ. ತುಂಬ ಜನ ಅಕ್ಷತೆಗೋಸ್ಕರ ಕೇಳ್ಕೊತಾ ಇದ್ದರು. ನಾನು ಕೂಡ ಅಕ್ಷತೆಗೋಸ್ಕರ ಸ್ವಲ್ಪ ಆದರೂ ಸಿಗಲಿ ಅಂದ್ಬಿಟ್ಟು ಕೇಳಿಕೊಂಡೆ. ಬಟ್ ನನಗೆ ಅಕ್ಷತೆ ಕೂಡ ಸಿಕ್ಕಲಿಲ್ಲ ಫ್ರೆಂಡ್ಸ್. ಸುಮಾರು ಜನಕ್ಕೆ ಸಿಕ್ಕಲೇ ಇಲ್ಲ ಅಕ್ಷತೆ ಕಾಳು, ಎಲ್ಲ ಖಾಲಿಯಾಗಿ ಹೋಗಿದೆ, ಇಲ್ಲ ಅಂತ ಹೇಳ್ಬಿಟ್ರು. ಸೊ ಅದೊಂದು ಬೇಜಾರಾಗೋಯ್ತು ನನಗೆ. ಇನ್ನು ನಮ್ಮ ಪಾಪಕರ್ಮಗಳು ಕಳಿಬೇಕಲ್ವ, ಸೊ ಹಂಗೆ ಅಂದ್ಕೊಂಡು ನಾನು ವಾಪಸ್ ಬಂದೆ. ನಾನು ಅಲ್ಲಿಂದ ತೊಗೊಂಡು ಬಂದಿದ್ದಂಥ ತುಳಸಿನ ಸ್ವಲ್ಪ ಹೊತ್ತು ಬಾಯಲ್ಲಿ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಒಂದೆರಡು ಎಲೆ ತೊಗೊಂಡು ನಾನು ಬಾಯಲ್ಲಿ ಹಾಕ್ಕೊಂಡೆ. ನನ್ನ ಮಗನಿಗೆ ಸ್ವಲ್ಪ, ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕೊಡೋಣ ಅಂತೇಳ್ಬಿಟ್ಟು. ಆಮೇಲೆ ನನಗೇನೆ ಆಶ್ಚರ್ಯ ಆಗೋಯ್ತು ಫ್ರೆಂಡ್ಸ್. ಯಾಕೆಂದರೆ ನಾನು ಬೇರೆ ದೇವಸ್ಥಾನದಲ್ಲೆಲ್ಲ ಹೋಗಿದ್ದೀನಿ, ತುಳಸಿ ಹಾಕಿರೋ ತೀರ್ಥ ಕೊಡ್ತಾರೆ, ತೊಗೊಂಡಿದ್ದೀನಿ, ತುಳಸಿ ಯಾವ ಥರ ಇರುತ್ತೆ ಅಂತ ಗೊತ್ತು ನನಗೆ. ಬಟ್ ಇಲ್ಲಿ ನಾನು ಮನೆಗೆ ಬಂದು ತುಳಸಿ ತಿಂದರೆ ನನಗೆ ಸ್ವೀಟ್ ತಿಂದಂಗೆ ಅನ್ನಿಸ್ತಾ ಇತ್ತು. ನನಗೆ ಆಶ್ಚರ್ಯ ಆಗೋಯಿತು, ಏನಿದು ಸ್ವೀಟ್ ಥರ ಇದೆಯಲ್ಲ ಅಂತೇಳ್ಬಿಟ್ಟು ಮತ್ತೆ ಮತ್ತೆ ನಾನು ತಿಂತಾನೇ ಇದ್ದೀನಿ. ಅದು ಸ್ವೀಟ್ ಥರನೇ ಅನ್ನಿಸ್ತಿದೆ ನನಗೆ ತುಳಸಿ. ಸೊ ಏನಿದು ಹಿಂಗಿದೆಯಲ್ಲ ಅಂದ್ಬಿಟ್ಟು ತೊಗೊಂಡು ಬಂದಿದ್ದು ಅರ್ಧ ತುಳಸಿ ನಾನೇ ತಿಂದಿದ್ದೀನಿ ಫ್ರೆಂಡ್ಸ್ ಕೂತ್ಕೊಂಡು. ಅದನ್ನ ಬಿಡೋಕ್ಕೂ ಮನ್ಸು ಬರ್ದಿಂದ್ರೆ, ಅಂದರೆ ಅದ್ರ ಸ್ಮೆಲ್ಲೇ ಒಂಥರ ಚೆನ್ನಾಗಿತ್ತು, ಅಷ್ಟು ಸ್ಮೆಲ್ ಬರ್ತಾಯಿತ್ತು, ಏನೋ ಒಂಥರ ಸ್ಮೆಲ್ಲು ಘಮ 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 ಅಂತ ಇತ್ತು. ಅದನ್ನು ಬಿಡೋಕೆ ಮನಸ್ಸೇ ಬಂದಿಲ್ಲ ನನಗೆ. ಅರ್ಧ ಗಂಟೆ ಕೈಯಲ್ಲೇ ಇಟ್ಕೊಂಡು ಕೂತಿದ್ದೆ ಫ್ರೆಂಡ್ಸ್. ನಾನು ಮನೆಗೆ ಬಂದ ಮೇಲೂ ಆ ತುಳಸಿನ ಅರ್ಧ ಗಂಟೆ ಕೈಯಲ್ಲೇ ಇಟ್ಕೊಂಡು ಕೂತಿದ್ದೆ ನಾನು. ಏನಿದು ಇಷ್ಟೊಂದು ಸ್ವೀಟ್ ಇದೆಯಲ್ಲ ತುಳಸಿ ಅಂತಂದು ಹೇಳ್ಬಿಟ್ಟು, ತುಂಬ ಸ್ವೀಟ್ ಇತ್ತು ಅದು. ಆಮೇಲೆ ಸರಿ ಅಂದ್ಬಿಟ್ಟು ಆ ರಾಯರನ್ನ ನೆನೆಸ್ಕೊಂಡು, ಏನೋ ಗೊತ್ತಿಲ್ಲ ಅವರ ಒಂದು ಆಶೀರ್ವಾದ ಅಂದ್ಕೊಂಡು ಆ ಸ್ವೀಟ್ ಅದು ತುಳಸಿನ ನಾನು ಸ್ವಲ್ಪ ಎಲ್ಲ ತೊಗೊಂಡು ಇನ್ನು ಉಳಿದಿರೋ ತುಳಸಿನ ಮನೇಲಿ ಸ್ವಲ್ಪ ಇಟ್ಟಿದ್ದೀನಿ ಫ್ರೆಂಡ್ಸ್, ಅದನ್ನ ದೇವ್ರ ಮನೇಲಿ. ಇನ್ನು ಉಳಿದಿರೋ ತುಳಸಿಲಿ ನಮ್ಮ ಯಜಮಾನ್ರಿಗೆ ಸ್ವಲ್ಪ ನಾನು ಸ್ವಲ್ಪ ತೊಗೊಂಡು ನನ್ನ ಮಗಗೆ ಸ್ವಲ್ಪ ಕೊಟ್ಟಿದ್ದೀನಿ. ಒಬ್ಬಳೇ ಹೋದಾಗ ಒಂದು ಭಯ ಇತ್ತು ಫ್ರೆಂಡ್ಸ್ ನನಗೆ, ಬೆಳಗ್ಗೆ ಹೆಂಗೆ ಹೋಗ್ತೀನೋ ಏನೋ, ಒಬ್ಬಳೇ ಹೋಗೋದಲ್ವ ದೂರ ಅಂತಂದೇಳ್ಬಿಟ್ಟು ಹೆಂಗೆ ಹೋಗಿ ಹೆಂಗೆ ಬರೋದು ಅಂತ. ಬಟ್ ನನಗೇನು ತೊಂದರೆ ಅಂತ ಆಗಲಿಲ್ಲ. ಕರೆಕ್ಟಾಗಿ ಏನು ಪ್ರಾಬ್ಲಮ್ ಇಲ್ದಿರ ಹೋಗಿ ಬಂದೆ ನಾನು ವಾಪಸ್ ಮನೆಗೆ. ಅಲ್ಲಿದ್ದಾಗೂ ಅಷ್ಟೇ ನನಗೆ ಅಲ್ಲಿನ ವಾತಾವರಣ, ಅಲ್ಲಿಗೆ ಹೋಗಿದ ತಕ್ಷಣ ಅಲ್ಲೇ ಇರಬೇಕು, ಇನ್ನೂ ಸ್ವಲ್ಪ ಹೊತ್ತು ಇರಬೇಕು, ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಅಲ್ಲಿಂದ ಬರೋಕ್ಕೂ ನನಗೆ ಮನಸ್ಸು ಬರ್ತಾ ಇರಲಿಲ್ಲ. ಸೊ ಹಂಗಾಗಿ ತುಂಬ ಹೊತ್ತು ಕೂತ್ಕೊಂಡಿದ್ದೆ ಅಲ್ಲೇ. ಆಮೇಲೆ ಬಂದಿದ್ದು. ಏನು ನನಗೆ ಮನ್ಸಿಗೆ ಸಮಾಧಾನ ಆಗೋವರೆಗೂ ಕೂತ್ಕೊಂಡು ಆಮೇಲೆ ಬಂದೆ ನಾನು ಅಲ್ಲಿಂದ. ಸೊ ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಯಿತು ಫ್ರೆಂಡ್ಸ್ ಹೋಗಿ ಬಂದಿದ್ದಕ್ಕೆ. ಸೊ thank you friends. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಜೊತೆಗೆ ವೀಡಿಯೋಗೆ ಐಪ್ ಅಂತ ಬರುತ್ತೆ, ಐಪ್ ಕೊಡೋದನ್ನು ಮರಿಬೇಡಿ. ನಿಮ್ಗೇನಾದರೂ ಹೇಳಬೇಕು ನನಗೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ವಿಡಿಯೋ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. Thank you friends.